ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತಕ್ಕೆ ಸ್ವಾಗತ. ಇಂದಿನ ವಿಷಯ ಪರೀಕ್ಷೆ ಹಬ್ಬವನ್ನು ಸಂಭ್ರಮಿಸೋಣ. ಪರೀಕ್ಷೆಯನ್ನು ಎದುರಿಸಬಾರದು, ಹಬ್ಬದಂತೆ ಸಂಭ್ರಮಿಸಬೇಕು ಎಂಬ ಭಾವನೆ ವಿದ್ಯಾರ್ಥಿಗಳ ಸಾಧನೆಯಲ್ಲಿ ಗಮನಾರ್ಹವಾದ ಬದಲಾವಣೆ ತರಬಲ್ಲದು. ಹಿಂದೆ ನಾವೆಲ್ಲ ಪರೀಕ್ಷೆ ಬರೆಯುವಾಗ ಆ ತಯಾರಿಯೇ ಬೇರೆ, ಅದ್ಭುತವಾದಂತಹ ತಯಾರಿ. ಪರೀಕ್ಷೆ ಬಂದಂದರೆ ಹೆದರಿ ನಡುಗುವುದಕ್ಕಿಂತ ಹೆಚ್ಚು ಉತ್ಸಾಹದಿಂದ ಇವತ್ತು ಎಲ್ಲ ಪ್ರಶ್ನೆಗಳನ್ನು ನಾನು ಉತ್ತರವನ್ನು ಬರೆಯಬಲ್ಲೆ ಎನ್ನುವಂಥದ್ದು ಅಂದಿನ ಕಾಲ. ಇಂದು ಪರೀಕ್ಷಾ ಪೂರ್ವ ತರಬೇತಿ ಶುರುವಾಗಿದೆ. S S L C, P U C ಅಂತಹ ಪ್ರಮುಖ ಪರೀಕ್ಷೆಗಳನ್ನು ಬರೆಯಬೇಕಾದ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವ ಧೈರ್ಯದ ಮಾತುಗಳನ್ನು ಹೇಳುವ ಕಾರ್ಯಾಗಾರಗಳನ್ನು ಶಾಲೆಗಳಲ್ಲಿ ಆಯೋಜಿಸುವುದನ್ನು ಕಾಣುತ್ತೇವೆ. ಹಲವು ಕಡೆಗಳಲ್ಲಿ ಇದನ್ನು ಒಂದು ಸಂಪ್ರದಾಯದೋಪಾದಿಯಲ್ಲಿ ಮಾಡುತ್ತಾರೆ. ಇದರಿಂದ ವಿದ್ಯಾರ್ಥಿಗಳ ಆತಂಕ ಕಡಿಮೆಯಾಗುವುದರ ಬದಲು ಹೆಚ್ಚಾಗಿ ಬಿಡುವುದೇನೋ ಎಂದು ಅನುಮಾನ ಉಂಟಾಗುತ್ತದೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಬಿತ್ತಬೇಕಾದ ಅತ್ಯಂತ ಮುಖ್ಯವಾದ ಅಂಶವೆಂದರೆ, ನೀವು ಪರೀಕ್ಷೆಯನ್ನು ಎದುರಿಸಬೇಡಿ, ಹಬ್ಬದಂತೆ ಸಂಭ್ರಮಿಸಿ ಎಂಬ ಸಕಾರಾತ್ಮಕ ವಿಚಾರ. ಈ ಒಂದು ಚಿಕ್ಕ ಮಾನಸಿಕ ಸಿದ್ಧತೆಯು ವಿದ್ಯಾರ್ಥಿಗಳ ಸಾಧನೆಯಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ಖಂಡಿತ ತರುತ್ತದೆ. ಎದುರಿಸುವುದು ಎಂಬ ಶಬ್ದ ಸಾಧಾರಣವಾಗಿ ಜಗಳವಾಡುವುದು ಎನ್ನುವ ಅರ್ಥವನ್ನು ಕೊಡುತ್ತದೆ. ನಾವು ಯಾರ ಜೊತೆ ಜಗಳವಾಡುತ್ತೇವೆ? ನಮ್ಮ ಶತ್ರುಗಳ ಜೊತೆ ತಾನೇ. ಜಗಳವಾಡುವಾಗ ಸಾಧಾರಣವಾಗಿ ಮನಸ್ಸು ಉದ್ವಿಗ್ನಗೊಳ್ಳುತ್ತದೆ, ಆತಂಕಕ್ಕೆ ಒಳಗಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಜಗಳಕ್ಕೆ ನಾವೆಷ್ಟೇ ತಯಾರಾಗಿದ್ದರೂ ಜಗಳದ ಭರದಲ್ಲಿ ನಾವು ಹೇಳಬೇಕೆಂದಿದ್ದ ಅಂಶಗಳನ್ನು ಮರೆತು ಬಿಡುತ್ತೇವೆ. ಅದೇ ಹಬ್ಬ ಉತ್ಸವ ಸಂದರ್ಭದಲ್ಲಿ ಮನಸ್ಸು ಉಲ್ಲಾಸಿತವಾಗಿರುತ್ತದೆ. ಇನ್ನೊಬ್ಬರ ಜೊತೆ ಸಂತೋಷದಿಂದ ಮಾತನಾಡುವ ಮನಸ್ಥಿತಿ ನಮ್ಮಲ್ಲಿ ಇರುತ್ತದೆ. ಈ ಉದ್ವೇಗರಹಿತ ಸ್ಥಿತಿಯಲ್ಲಿ ನಮ್ಮ ನೆನಪಿನ ಶಕ್ತಿ ಕೂಡ ಖಂಡಿತ ಹೆಚ್ಚಾಗಿರುತ್ತದೆ. ಹೀಗಾಗಿ ನಾವು ಪರೀಕ್ಷೆಯನ್ನು ಸಂಭ್ರಮಿಸಬೇಕೇ ಹೊರತು ಅದನ್ನು ಎದುರಿಸಬಾರದು. ಪರೀಕ್ಷೆ ಎನ್ನುವುದು ನನ್ನ ಸಾಮರ್ಥ್ಯವನ್ನು ಅಳೆಯಲು ಇರುವ ಮೌಲ್ಯಮಾಪನ ಅಂದರೆ ನಾನು ಎಷ್ಟರ ಮಟ್ಟಿಗೆ ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದೇನೆ ಎನ್ನುವುದರ ಸೂಚ್ಯಾಂಕ. ಇದು ನನ್ನ ಸಾಮರ್ಥ್ಯದ ಪರೀಕ್ಷೆಯಾಗಬೇಕೇ ವಿನಃ ಅದನ್ನು ಬೇರೆಯವರ ಸಾಮರ್ಥ್ಯದೊಂದಿಗೆ ಹೋಲಿಕೆ ಮಾಡಿ ನೋಡುವುದು ಅಲ್ಲ. ನನ್ನ ಸಾಮರ್ಥ್ಯದ ಶೇಕಡ ನೂರರಷ್ಟು ಅಂಕವನ್ನು ನಾನು ಗಳಿಸಬೇಕು, ನೂರಕ್ಕೆ ನೂರು ಅಂಕ ಪಡೆಯಲು ಸಾಧ್ಯವಾಗಲಿಲ್ಲವಲ್ಲ ಎಂದು ದುಃಖಿಸುವುದಕ್ಕಿಂತ ನನ್ನ ಸಾಮರ್ಥ್ಯ ಇರುವುದು ಇಷ್ಟು, ಇನ್ನಷ್ಟು ಸಾಮರ್ಥ್ಯವನ್ನು ನಾನು ವೃದ್ಧಿಸಿಕೊಳ್ಳಬೇಕು ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಂಡು ಅದರಂತೆ ನಡೆಯುವುದು ಬಹಳ ಸೂಕ್ತ. ಅಂದ ಹಾಗೆ ಜೀವನವೇ ದೊಡ್ಡ ಪರೀಕ್ಷೆ. ಬದುಕಿನ ಪರೀಕ್ಷೆಯಲ್ಲಿ ಪ್ರತಿನಿತ್ಯವೂ ಪಠ್ಯಕ್ರಮಕ್ಕೆ ಹೊರತಾದ ಪರೀಕ್ಷೆ ಪ್ರಶ್ನೆಗಳೇ ನಮಗೆ ಎದುರಾಗುತ್ತವೆ. ಹೀಗಿರುವಾಗ ಜೀವನ ಪರೀಕ್ಷೆಗೆ ಸಿದ್ಧರಾಗಲು ಈ ಪರೀಕ್ಷೆಗಳೇ ಮೊದಲ ಮೆಟ್ಟಿಲು ಎಂದು ನಾವು ಅಂದುಕೊಂಡರೆ ವಿದ್ಯಾಭ್ಯಾಸ ಹಾಗೂ ಪರೀಕ್ಷೆ ಇರುವುದು ನಮ್ಮ ಜ್ಞಾನಾರ್ಜನೆಗೆ ಎನ್ನುವ ವಿಚಾರವನ್ನು ಸರಿಯಾಗಿ ಮನದಟ್ಟು ಮಾಡಿಕೊಂಡರೆ ಪರೀಕ್ಷೆ ಎಂದಿಗೂ ನಮ್ಮಲ್ಲಿ ಭಯ ಹುಟ್ಟಿಸುವುದಿಲ್ಲ. ಬದಲಿಗೆ ಅದು ಖಂಡಿತವಾಗಿಯೂ ಸಂಭ್ರಮಿಸಬಲ್ಲ ಹಬ್ಬವಾಗಿ ಮಾರ್ಪಾಡಾಗುವುದು ಎನ್ನುವುದು ಇಂದಿನ ಮುಂಜಾನೆ ಮ ಸಂಗತದ ವಿಷಯ. ಬನ್ನಿ, ಪರೀಕ್ಷೆಯನ್ನು ಸಂಭ್ರಮಿಸೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ.
Everybody there.